ವೀಕ್ಷಕರೇ, ಒಂದೇ ಒಂದು ಸಣ್ಣ ಕುತೂಹಲ ನಿಮ್ಮ ಇಡೀ ಜೀವನವನ್ನೇ ಬುಡಮೇಲು ಮಾಡಬಹುದು ಅಂದ್ರೆ ನಂಬ್ತೀರಾ? ಹೌದು, ನಾವು ಮಾತಾಡ್ತಿರೋದು ಇಂಟರ್ನೆಟ್ನ ಜಗತ್ತು, Dark Web ಬಗ್ಗೆ. ನಿಮ್ಮ ಮನೆಯ ಕೋಣೆಯಲ್ಲಿ ಲ್ಯಾಪ್ಟಾಪ್ ಮುಂದೆ ಆರಾಮವಾಗಿ ಕೂತು ನಾನು ಸೇಫ್ ಆಗಿದ್ದೀನಿ ಅಂತ ನೀವು ಅಂದುಕೊಂಡಿರಬಹುದು. ಆದರೆ ನೀವು ತಿಳಿಯದೆ ಮಾಡುವ ಒಂದೇ ಒಂದು ಕ್ಲಿಕ್ ನಿಮ್ಮ ಇಡೀ ಬದುಕನ್ನು ನರಕವಾಗಿಸಬಹುದು. ನಿಮಗೇ ಗೊತ್ತಿಲ್ಲದಂತೆ ನಿಮ್ಮ ಮನೆಯ ವಿಳಾಸ, ಬ್ಯಾಂಕ್ ಖಾತೆಯ ವಿವರಗಳು, ನಿಮ್ಮ ಖಾಸಗಿ ಫೋಟೋಗಳು ಎಲ್ಲವೂ Dark Web ಎಂಬ ಕಳ್ಳರ ಸಂತೆಯಲ್ಲಿ ಮಾರಾಟಕ್ಕೆ ನಿಂತಿರಬಹುದು. ಇದೆಲ್ಲ ಹೇಗೆ ಸಾಧ್ಯ? ಈ ಅಪಾಯ ನಿಮಗೂ ಎದುರಾಗಬಹುದಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಕೇವಲ ಕುತೂಹಲಕ್ಕಾಗಿ ಡಾರ್ಕ್ ವೆಬ್ಗೆ ಕಾಲಿಟ್ಟು ತಮ್ಮ ಜೀವನವನ್ನೇ ಪಣಕ್ಕಿಟ್ಟವರ ಎದೆ ನಡುಗಿಸುವ ನೈಜ ಕಥೆಗಳನ್ನು ಇಂದು ನೋಡೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾಕೆಂದರೆ ಕೊನೆಯಲ್ಲಿ ನಾವು ಹೇಳುವ ಸತ್ಯಗಳು ನಿಮ್ಮನ್ನು ಖಂಡಿತವಾಗಿಯೂ ಎಚ್ಚರಿಸುತ್ತವೆ. ಇಂಟರ್ನೆಟ್ ಅಂದರೆ ನಮಗೆಲ್ಲ ಏನು ಗೊತ್ತು? Google, Facebook, YouTube, shopping apps, social media apps, ಹೀಗೆ ನಾವು ದಿನನಿತ್ಯ ಬಳಸುವ ವೆಬ್ಸೈಟ್ಗಳು. ಆದರೆ ನಿಮಗೆ ಗೊತ್ತಾ, ನಾವು ಬಳಸೋ ಈ ಇಂಟರ್ನೆಟ್ ಸಮುದ್ರದಲ್ಲಿ ತೇಲುತ್ತಿರುವ ಒಂದು ದೊಡ್ಡ ಮಂಜುಗಡ್ಡೆಯ ತುದಿ ಮಾತ್ರ. ಇದನ್ನು ಸರ್ಫೇಸ್ ವೆಬ್ ಅಂತ ಕರೆಯುತ್ತಾರೆ. ಇದನ್ನು ಯಾವ ಸರ್ಚ್ ಇಂಜಿನ್ನಿಂದ ಬೇಕಾದರೂ ಹುಡುಕಬಹುದು. ಈ ಮಂಜುಗಡ್ಡೆಯ ಕೆಳಗೆ ನೀರಿನ ಆಳದಲ್ಲಿ ಬಹುಪಾಲು ಭಾಗ ಅಡಗಿದೆ. ಅದೇ Deep Web. ಇದರಲ್ಲಿ ನಿಮ್ಮ ಇಮೇಲ್, ಆನ್ಲೈನ್ ಬ್ಯಾಂಕಿಂಗ್, ಕಂಪನಿಗಳ ಖಾಸಗಿ ಡೇಟಾಬೇಸ್ಗಳು, ಹೀಗೆ ಪಾಸ್ವರ್ಡ್ನಿಂದ ರಕ್ಷಿಸಲ್ಪಟ್ಟ, ನೇರವಾಗಿ ಹುಡುಕಲು ಸಿಗದ ಕೋಟ್ಯಂತರ ಪುಟಗಳಿವೆ. ಆದರೆ ಈ ಡೀಪ್ ವೆಬ್ನ ಇನ್ನೂ ಆಳದಲ್ಲಿ ಅತ್ಯಂತ ಕರಾಳ, ನಿಗೂಢವಾದ ಒಂದು ಜಗತ್ತಿದೆ. ಅದೇ Dark Web. ಇದನ್ನು ಗೂಗಲ್ ಕ್ರೋಮ್, ಫೈರ್ಫಾಕ್ಸ್ನಂತಹ ನಮ್ಮ ಸಾಮಾನ್ಯ ಬ್ರೌಸರ್ಗಳಿಂದ ಪ್ರವೇಶಿಸಲು ಸಾಧ್ಯವಿಲ್ಲ. ಇದಕ್ಕೆ ಟಾರ್ ನಂತಹ ವಿಶೇಷ ಸಾಫ್ಟ್ವೇರ್ ಬೇಕೇ ಬೇಕು. ಈ ಟಾರ್ ಬ್ರೌಸರ್ ಬಳಕೆದಾರರ ಗುರುತನ್ನು ಈರುಳ್ಳಿಯ ಪದರಗಳಂತೆ ಒಂದರ ಮೇಲೊಂದು ಮುಚ್ಚಿ ಹಾಕಿ ಅವರನ್ನು ಸಂಪೂರ್ಣ ಅನಾಮಧೇಯರನ್ನಾಗಿಸುತ್ತದೆ. ಇದೇ ಅನಾಮಧೇಯತೆ ಡಾರ್ಕ್ ವೆಬ್ನ ಅತಿದೊಡ್ಡ ಶಕ್ತಿ ಮತ್ತು ಅದೇ ಅದರ ಅತಿದೊಡ್ಡ ಶಾಪ. ಈ ಅನಾಮಧೇಯತೆಯ ಲಾಭ ಪಡೆದು ಇಲ್ಲಿ ಕಾನೂನುಬಾಹಿರ ಚಟುವಟಿಕೆಗಳ ಒಂದು ದೊಡ್ಡ ಸಾಮ್ರಾಜ್ಯವೇ ಬೆಳೆದಿದೆ. ಡ್ರಗ್ಸ್, ಶಸ್ತ್ರಾಸ್ತ್ರಗಳ ಮಾರಾಟ, ಕದ್ದ ಡೇಟಾ, ನಕಲಿ ಪಾಸ್ಪೋರ್ಟ್ಗಳು ಮತ್ತು ಬಾಡಿಗೆ ಹ್ಯಾಕರ್ಗಳ ಸೇವೆಗಳವರೆಗೆ ಎಲ್ಲವೂ ಇಲ್ಲಿ ಲಭ್ಯ. ಅಪರಾಧಿಗಳು, ಹ್ಯಾಕರ್ಗಳು ಮತ್ತು ವಂಚಕರು ಅನಾಮಧೇಯತೆಯ ಮುಖವಾಡದ ಹಿಂದೆ ತಮ್ಮ ಕರಾಳ ದಂಧೆ ನಡೆಸುತ್ತಾರೆ. ಹಾಗಾದರೆ ಸುಮ್ಮನೆ ಕುತೂಹಲಕ್ಕೆ ಈ ಜಗತ್ತಿಗೆ ಕಾಲಿಟ್ಟರೆ ಏನಾಗಬಹುದು? ಅದರ ಪರಿಣಾಮ ಎಷ್ಟು ಭಯಾನಕವಾಗಿರುತ್ತದೆ ಎನ್ನುವುದಕ್ಕೆ ಈಗ ನಾವು ಹೇಳಲಿರುವ ಕಥೆಯೇ ಸಾಕ್ಷಿ. ಇದು ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜೊಂದರಲ್ಲಿ ಓದುತ್ತಿದ್ದ ಆಕಾಶ್, ಹೆಸರು ಬದಲಾಯಿಸಲಾಗಿದೆ, ಅನ್ನೋ ಯುವಕನ ಕಥೆ. ಇದು ಕೇವಲ ಆಕಾಶ್ ಕಥೆಯಲ್ಲ, ಅವನ ಜಾಗದಲ್ಲಿ ಬೇರೆ ಯಾರೇ ಬೇಕಾದರೂ ಇರಬಹುದಿತ್ತು. ಇದು ಕೇವಲ ಒಂದು ಉದಾಹರಣೆಯಷ್ಟೇ. ಆಕಾಶ್ ನಮ್ಮ ನಿಮ್ಮಂತೆಯೇ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ. ಓದಿನಲ್ಲಿ ಚುರುಕು, ಸ್ನೇಹಿತರೊಂದಿಗೆ ಮೋಜು ಮಸ್ತಿ ಅಂತ ತನ್ನದೇ ಪ್ರಪಂಚದಲ್ಲಿದ್ದವನು. ಅವನಿಗೆ ಟೆಕ್ನಾಲಜಿ ಅಂದರೆ ಸಿಕ್ಕಾಪಟ್ಟೆ ಕುತೂಹಲ.
ಒಂದು ದಿನ ಆನ್ಲೈನ್ ಫೋರಂ ಒಂದರಲ್ಲಿ ಡಾರ್ಕ್ ವೆಬ್ ಬಗ್ಗೆ ನಡೆದ ಚರ್ಚೆ ಅವನ ಕಣ್ಣಿಗೆ ಬಿತ್ತು. ಅಲ್ಲಿನ ಮಾತುಗಳು, ರಹಸ್ಯಗಳು ಅವನನ್ನು ಅಯಸ್ಕಾಂತದಂತೆ ಸೆಳೆದವು. ಅಲ್ಲಿ ಎಂಥದ್ದೇನಿದೆ, ಒಂದ್ಸಲ ನೋಡಿಯೇ ಬಿಡಬೇಕು ಎಂಬ ಹುಳು ಅವನ ತಲೆಯಲ್ಲಿ ಓಡಾಡಲು ಶುರುವಾಯಿತು. ಸ್ನೇಹಿತರ ಬಳಿ ಕೇಳಿದಾಗ ಕೆಲವರು, ಮಚ್ಚ, ಅದೆಲ್ಲ ಡೇಂಜರ್, ಆ ಕಡೆ ತಲೆ ಹಾಕಬೇಡ ಎಂದು ಎಚ್ಚರಿಸಿದರೆ, ಇನ್ನು ಕೆಲವರು, ಏನಾಗಲ್ಲ ಬಿಡೋ, ಸುಮ್ಮನೆ ನೋಡಿ ಬಾ ಎಂದು ಹುರಿದುಂಬಿಸಿದರು. ಕೊನೆಗೆ ಅವನ ಕುತೂಹಲವೇ ಗೆದ್ದಿತು. ಯಾರಿಗೂ ಹೇಳದೆ ಯೂಟ್ಯೂಬ್ ನೋಡಿ ಟಾರ್ ಬ್ರೌಸರ್ ಅನ್ನು ತನ್ನ ಲ್ಯಾಪ್ಟಾಪ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡ. ಮೊದಲ ಬಾರಿಗೆ ಟಾರ್ ಓಪನ್ ಮಾಡಿದಾಗ ಅವನಿಗೆ ಒಂದು ಥರದ ರೋಮಾಂಚನ. ನಿಧಾನವಾಗಿ ಲೋಡ್ ಆಗುವ ಆನಿಯನ್ ಸೈಟ್ಗಳು, ವಿಚಿತ್ರವಾದ ಫೋರಂಗಳು ಅವನಿಗೆ ಒಂದು ಹೊಸ ಪ್ರಪಂಚವನ್ನೇ ತೆರೆದಿಟ್ಟವು. ಮೊದಲ ಕೆಲವು ದಿನ ಅವನು ಕೇವಲ ಬೇರೆ ಬೇರೆ ವೆಬ್ಸೈಟ್ಗಳನ್ನು ನೋಡುತ್ತಾ ಕಾಲ ಕಳೆದ. ಅಲ್ಲಿ ಮಾರಾಟಕ್ಕಿದ್ದ ವಸ್ತುಗಳ ಪಟ್ಟಿ ನೋಡಿ ಬೆಚ್ಚಿಬಿದ್ದ. ಡ್ರಗ್ಸ್, ಗನ್ಗಳು, ಕದ್ದ ಕ್ರೆಡಿಟ್ ಕಾರ್ಡ್ ವಿವರಗಳು ಎಲ್ಲವೂ ಅವನ ಕಣ್ಣ ಮುಂದೆಯೇ ಇದ್ದವು. ಇದೆಲ್ಲವನ್ನೂ ನೋಡಿದಾಗ ಅವನಿಗೆ ಒಳಗೊಳಗೆ ಭಯವಾದರೂ, ನಾನೇನೂ ಮಾಡ್ತಿಲ್ಲ, ಸುಮ್ಮನೆ ನೋಡ್ತಿದ್ದೀನಿ ಅಷ್ಟೇ ಎಂದು ಸಮಾಧಾನ ಮಾಡಿಕೊಂಡ. ಆದರೆ ಒಂದು ದಿನ ಅವನಿಂದ ಒಂದು ದೊಡ್ಡ ಪ್ರಮಾದ ನಡೆಯಿತು. ಒಂದು ಫೋರಂನಲ್ಲಿ ರೇರ್ ಅನ್ಸೀನ್ ಫುಟೇಜ್ ಎಂಬ ಲಿಂಕ್ ಅವನ ಕಣ್ಣಿಗೆ ಬಿತ್ತು. ಕುತೂಹಲ ತಡೆಯಲಾಗದೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ. ಅದೊಂದು ಫೈಲ್ ಡೌನ್ಲೋಡ್ ಮಾಡಲು ಕೇಳಿತು. ಏನೋ ವಿಶೇಷವಿರಬೇಕು ಅಂದುಕೊಂಡು ಆ ಫೈಲ್ ಅನ್ನು ಡೌನ್ಲೋಡ್ ಮಾಡಿ ಓಪನ್ ಮಾಡಿದ. ಆದರೆ ಅದು ಓಪನ್ ಆಗಲೇ ಇಲ್ಲ. ಎರರ್ ಮೆಸೇಜ್ ತೋರಿಸಿ ಸುಮ್ಮನಾಯಿತು. ಆಕಾಶ್ಗೆ ಸ್ವಲ್ಪ ನಿರಾಸೆಯಾಯಿತು. ಛೇ, ಏನೋ ವೈರಸ್ ಇರಬೇಕು ಅನ್ಕೊಂಡು ಆ ಫೈಲ್ ಡಿಲೀಟ್ ಮಾಡಿ ಲ್ಯಾಪ್ಟಾಪ್ ಶಟ್ಡೌನ್ ಮಾಡಿ ಮಲಗಿಬಿಟ್ಟ. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಆ ರಾತ್ರಿ ಅವನು ಮಲಗಿದರು ಅವನ ಲ್ಯಾಪ್ಟಾಪ್ನ ಕಣ್ಣುಗಳು ಮಾತ್ರ ತೆರೆದೇ ಇದ್ದವು ಅಂತ. ಮರುದಿನ ಬೆಳಿಗ್ಗೆ ಅವನಿಗೆ ಕಾದಿತ್ತು ಒಂದು ದೊಡ್ಡ ಶಾಕ್. ಅವನ ಇಮೇಲ್ಗೆ ಒಂದು ಅಪರಿಚಿತ ಐಡಿಯಿಂದ ಮೇಲ್ ಬಂದಿತ್ತು. "We know what you did", ನೀನು ಏನು ಮಾಡಿದ್ದೀಯಾ ಎಂದು ನಮಗೆ ಗೊತ್ತು ಎಂಬ ಸಬ್ಜೆಕ್ಟ್ ಲೈನ್ ನೋಡಿಯೇ ಅವನ ಎದೆ ಧಸಕ್ಕೆಂದಿತು. ಮೇಲ್ ಓಪನ್ ಮಾಡಿದಾಗ ಅವನಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಆ ಮೇಲ್ನಲ್ಲಿ ಹಿಂದಿನ ರಾತ್ರಿ ಅವನು ತನ್ನ ರೂಮಿನಲ್ಲಿ ಲ್ಯಾಪ್ಟಾಪ್ ಮುಂದೆ ಕುಳಿತಿದ್ದ ಫೋಟೋ ಇತ್ತು. ಅವನ ಲ್ಯಾಪ್ಟಾಪ್ನ ವೆಬ್ಕ್ಯಾಮ್ ಮೂಲಕವೇ ತೆಗೆದ ಫೋಟೋ ಅದು. ಆ ಮೇಲ್ನಲ್ಲಿ ಹೀಗೆ ಬರೆದಿತ್ತು: "ಹೇ ಆಕಾಶ್, ಡಾರ್ಕ್ ವೆಬ್ ಜಗತ್ತಿಗೆ ಸ್ವಾಗತ. ನೀನು ಡೌನ್ಲೋಡ್ ಮಾಡಿದ್ದು ಬರೀ ಫೈಲ್ ಅಲ್ಲ, ಅದೊಂದು ಸ್ಪೈವೇರ್. ಈಗ ನಿನ್ನ ಲ್ಯಾಪ್ಟಾಪ್ ನಮ್ಮ ಕಂಟ್ರೋಲ್ನಲ್ಲಿದೆ. ನಿನ್ನ ಎಲ್ಲಾ ಫೈಲ್ಗಳು, ಪಾಸ್ವರ್ಡ್ಗಳು ಎಲ್ಲವೂ ನಮ್ಮ ಹತ್ರ ಇದೆ. ನಿನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು, ನಿನ್ನ ತಂದೆಯ ಬ್ಯಾಂಕ್ ಡೀಟೇಲ್ಸ್ ಕೂಡ. ನಾವು ಹೇಳಿದ ಹಾಗೆ ಕೇಳದಿದ್ದರೆ ನಿನ್ನ ಖಾಸಗಿ ಫೋಟೋಗಳನ್ನು ನಿನ್ನ ಕಾಲೇಜಿನ ಗ್ರೂಪ್ಗಳಿಗೆ ಮತ್ತು ನಿನ್ನ ಎಲ್ಲಾ ಕಾಂಟ್ಯಾಕ್ಟ್ಗಳಿಗೆ ಕಳಿಸ್ತೀವಿ. ನಿನ್ನ ತಂದೆಯ ಅಕೌಂಟ್ನಿಂದ ಹಣ ಖಾಲಿ ಮಾಡ್ತೀವಿ." ಆಕಾಶ್ನ ಕಾಲುಗಳ ಕೆಳಗಿನ ನೆಲವೇ ಜಾರಿದಂತಾಯಿತು. ಬೆವತು ಕೈಕಾಲು ನಡುಗಲು ಶುರುವಾಯಿತು. ಏನು ಮಾಡಬೇಕೆಂದು ತೋಚದೆ, ನಿಮಗೆ ಏನು ಬೇಕು ಎಂದು ರಿಪ್ಲೈ ಮಾಡಿದ. ಕೆಲವೇ ನಿಮಿಷಗಳಲ್ಲಿ ಉತ್ತರ ಬಂತು. ಐದು ಸಾವಿರ ಡಾಲರ್ಗಳನ್ನು ಬಿಟ್ಕಾಯಿನ್ ರೂಪದಲ್ಲಿ ನಾವು ಕಳುಹಿಸಿದ ಅಡ್ರೆಸ್ಗೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕಳುಹಿಸು. ಪೊಲೀಸರಿಗೆ ಹೇಳೋಕೆ ಪ್ರಯತ್ನ ಮಾಡಿದ್ರೆ ನೆನಪಿರಲಿ. ಆಕಾಶ್ಗೆ ದಿಕ್ಕು ತೋಚದಂತಾಯಿತು. ಐದು ಸಾವಿರ ಡಾಲರ್ ಅಂದರೆ ಸುಮಾರು ನಾಲ್ಕು ಲಕ್ಷ ರೂಪಾಯಿ. ಎಲ್ಲಿಂದ ತರುವುದು? ಮನೆಯಲ್ಲಿ ಹೇಳಿದರೆ ಏನಾಗುವುದೋ ಎಂಬ ಭಯ, ಹೇಳದಿದ್ದರೆ ತನ್ನ ಮತ್ತು ತನ್ನ ಕುಟುಂಬದ ಮಾನ ಮರ್ಯಾದೆ ಬೀದಿಗೆ ಬರುತ್ತದೆ ಎಂಬ ಆತಂಕ.
ಅವನು ಆ ದಿನ ನರಕಯಾತನೆ ಅನುಭವಿಸಿದ. ಅವನ ಫೋನ್ಗೆ ಅವನದೇ ಕೆಲವು ಖಾಸಗಿ ಫೋಟೋಗಳನ್ನು ಕಳುಹಿಸಿ "Time is running out" ಎಂದು ಬೆದರಿಕೆ ಹಾಕಿದರು. ಸ್ವಲ್ಪ ಹೊತ್ತಲ್ಲೇ ಮತ್ತೊಂದು ಮೇಲ್ ಬಂತು. ಅದರಲ್ಲಿ ಅವನ ಮನೆಯ ಗೇಟಿನ ಮುಂದಿನ ಫೋಟೋ ಇತ್ತು. "ನಾವು ನಿನ್ನನ್ನು ಗಮನಿಸುತ್ತಿದ್ದೇವೆ, ಹಣ ಕಳುಹಿಸದಿದ್ದರೆ ನಾವೇ ನಿನ್ನ ಮನೆಗೆ ಬರುತ್ತೇವೆ" ಎಂಬ ಸಂದೇಶವಿತ್ತು. ಆ ಕ್ಷಣಕ್ಕೆ ಆಕಾಶ್ ಕುಸಿದು ಹೋದ. ತನ್ನ ಒಂದು ಸಣ್ಣ ಕುತೂಹಲ ತನ್ನ ಮತ್ತು ತನ್ನ ಕುಟುಂಬದ ಜೀವಕ್ಕೆ ಕುತ್ತು ತಂದಿದೆ ಎಂದು ಅರಿವಾಗಿ ಕಣ್ಣೀರು ಹಾಕಿದ. ಕೊನೆಗೂ ಧೈರ್ಯ ಮಾಡಿ ತನ್ನ ತಂದೆ ತಾಯಿಯ ಬಳಿ ಅಳುತ್ತಲೇ ವಿಷಯ ಹೇಳಿದ. ಅವರು ಮೊದಲು ಗಾಬರಿಗೊಂಡು ಮಗನಿಗೆ ಬೈದರು, ನಂತರ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಂಡರು. ತಕ್ಷಣವೇ ಒಬ್ಬ ಪರಿಚಿತ ಸೈಬರ್ ಸೆಕ್ಯೂರಿಟಿ ತಜ್ಞರನ್ನು ಸಂಪರ್ಕಿಸಿದರು. ಅವರು ತಕ್ಷಣವೇ ಆಕಾಶ್ನ ಲ್ಯಾಪ್ಟಾಪ್ ಮತ್ತು ಫೋನ್ ಅನ್ನು ತಮ್ಮ ವಶಕ್ಕೆ ಪಡೆದು ಇಂಟರ್ನೆಟ್ ಸಂಪರ್ಕ ಕಡಿತಗೊಳಿಸಿದರು. ಯಾವುದೇ ಕಾರಣಕ್ಕೂ ಹಣ ಕಳುಹಿಸಬಾರದು ಎಂದು ಸ್ಪಷ್ಟವಾಗಿ ಹೇಳಿದರು ಮತ್ತು ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡಲು ಸಲಹೆ ನೀಡಿದರು. ಪೊಲೀಸರಿಗೆ ದೂರು ನೀಡಿದ ನಂತರ ತನಿಖೆ ಆರಂಭವಾಯಿತು. ಆದರೆ ಡಾರ್ಕ್ ವೆಬ್ನ ಅನಾಮಧೇಯತೆಯಿಂದಾಗಿ ಅಪರಾಧಿಗಳನ್ನು ಪತ್ತೆ ಹಚ್ಚುವುದು ಅಸಾಧ್ಯವಾಗಿತ್ತು. ಆಕಾಶ್ ತನ್ನ ಎಲ್ಲಾ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಡಿಲೀಟ್ ಮಾಡಬೇಕಾಯಿತು, ಫೋನ್ ನಂಬರ್ ಬದಲಾಯಿಸಬೇಕಾಯಿತು. ಬ್ಲ್ಯಾಕ್ಮೇಲರ್ಗಳಿಂದ ಕೆಲವು ದಿನಗಳ ಕಾಲ ಬೆದರಿಕೆಗಳು ಬರುತ್ತಲೇ ಇದ್ದವು. ಆದರೆ ಕುಟುಂಬ ಮತ್ತು ಪೊಲೀಸರ ಧೈರ್ಯದಿಂದ ಅವರು ಅದನ್ನು ಎದುರಿಸಿದರು. ಈ ಘಟನೆಯಿಂದ ಆಕಾಶ್ ಸಂಪೂರ್ಣವಾಗಿ ಬದಲಾದ. ಅವನ ಮನಸ್ಸಿನ ಮೇಲೆ ಆದ ಆಘಾತದಿಂದ ಹೊರಬರಲು ಹಲವು ತಿಂಗಳುಗಳೇ ಬೇಕಾಯಿತು. ಒಂದು ಸಣ್ಣ ಕುತೂಹಲಕ್ಕೆ ಅವನು ತೆತ್ತ ಬೆಲೆ ಬಹಳ ದೊಡ್ಡದಾಗಿತ್ತು. ಡಾರ್ಕ್ ವೆಬ್ನ ಕರಾಳ ಸಂತೆಯ ಭಯಾನಕತೆ. ಇದು ಕೇವಲ ಆಕಾಶ್ ಎಂಬೊಬ್ಬ ಹುಡುಗನ ಕಥೆಯಲ್ಲ. ಇದು ಡಾರ್ಕ್ ವೆಬ್ನ ಕರಾಳತೆಗೆ ಬಲಿಯಾದ ಸಾವಿರಾರು ಜನರ ಕಥೆಗಳ ಪ್ರತೀಕ. ಆಕಾಶ್ ಕೇವಲ ಬ್ಲ್ಯಾಕ್ಮೇಲ್ಗೆ ಗುರಿಯಾದ. ಆದರೆ ಡಾರ್ಕ್ ವೆಬ್ನ ಸಂತೆಯಲ್ಲಿ ಮಾರಾಟವಾಗುವ ವಸ್ತುಗಳನ್ನು ಕೇಳಿದರೆ ನೀವು ಬೆಚ್ಚಿ ಬೀಳುತ್ತೀರಿ. ಕದ್ದ ಡೇಟಾದ ಮಹಾಮಾರುಕಟ್ಟೆ. ಕಳೆದ ಕೆಲವು ವರ್ಷಗಳಲ್ಲಿ ಕೋಟ್ಯಂತರ ಕದ್ದ ಪಾಸ್ವರ್ಡ್ಗಳು ಮತ್ತು ಲಾಗಿನ್ ವಿವರಗಳು ಡಾರ್ಕ್ ವೆಬ್ನಲ್ಲಿ ಪತ್ತೆಯಾಗಿವೆ. ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಬ್ಯಾಂಕ್ ಅಕೌಂಟ್, ಹೀಗೆ ಯಾವುದರ ಲಾಗಿನ್ ವಿವರಗಳು ಬೇಕಾದರೂ ಇಲ್ಲಿ ಸಿಗುತ್ತವೆ. ನಿಮ್ಮ ಕ್ರೆಡಿಟ್ ಕಾರ್ಡ್ ವಿವರಗಳು ಕೇವಲ ಒಂದು ಪಿಜ್ಜಾ ಬೆಲೆಗೆ, ಅಂದರೆ ಸುಮಾರು ಎರಡು ಸಾವಿರ ರೂಪಾಯಿಗೆ ಮಾರಾಟವಾಗುತ್ತಿರುತ್ತವೆ. ಬ್ಯಾಂಕ್ ಲಾಗಿನ್ ವಿವರಗಳು ಸುಮಾರು ಹತ್ತು ಸಾವಿರ ರೂಪಾಯಿಗೆ ಸಿಗುತ್ತವೆ. ಹ್ಯಾಕರ್ಗಳು ದೊಡ್ಡ ಕಂಪನಿಗಳ ಮೇಲೆ ದಾಳಿ ಮಾಡಿ ಲಕ್ಷಾಂತರ ಜನರ ಡೇಟಾ ಕದ್ದು ಇಲ್ಲಿ ಮಾರಾಟ ಮಾಡುತ್ತಾರೆ. ಅಪರಾಧದ ಸೇವೆಗಳು. ಡಾರ್ಕ್ ವೆಬ್ ಈಗ cyber crime as a service ನ ದೊಡ್ಡ ಕೇಂದ್ರವಾಗಿದೆ. ಅಂದರೆ ನಿಮಗೆ ಟೆಕ್ನಿಕಲ್ ಜ್ಞಾನ ಇಲ್ಲದಿದ್ದರೂ ಹಣ ಕೊಟ್ಟು ಅಪರಾಧಗಳನ್ನು ಮಾಡಿಸಬಹುದು. ಬೇರೆಯವರ ಕಂಪ್ಯೂಟರ್ಗೆ ವೈರಸ್ ಹರಡಲು ರ್ಯಾನ್ಸಮ್ವೇರ್ ಕಿಟ್ಗಳು ಬಾಡಿಗೆಗೆ ಸಿಗುತ್ತವೆ. ಇವು ಆಸ್ಪತ್ರೆಗಳು, ಶಾಲೆಗಳು ಮತ್ತು ಕಂಪನಿಗಳ ಸಿಸ್ಟಂಗಳನ್ನು ಲಾಕ್ ಮಾಡಿ ಬಿಡುಗಡೆ ಮಾಡಲು ಕೋಟ್ಯಂತರ ರೂಪಾಯಿ ಕೇಳುತ್ತವೆ. ಕಾನೂನುಬಾಹಿರ ವಸ್ತುಗಳ ಮಾರಾಟ, ಡ್ರಗ್ಸ್, ಮಾರಕಾಸ್ತ್ರಗಳು, ನಕಲಿ ಪಾಸ್ಪೋರ್ಟ್ಗಳು, ನಕಲಿ ಕರೆನ್ಸಿ, ಹೀಗೆ ಜಗತ್ತಿನಲ್ಲಿ ನಿಷೇಧಿಸಲ್ಪಟ್ಟ ಬಹುತೇಕ ಎಲ್ಲಾ ವಸ್ತುಗಳು ಇಲ್ಲಿ ಮಾರಾಟಕ್ಕಿವೆ. ಸಿಲ್ಕ್ ರೋಡ್ ಎಂಬುದು ಡಾರ್ಕ್ ವೆಬ್ನ ಇತಿಹಾಸದಲ್ಲಿ ಒಂದು ಕುಖ್ಯಾತ ಮಾರುಕಟ್ಟೆಯಾಗಿತ್ತು. ಇದರ ಸಂಸ್ಥಾಪಕನಿಗೆ ಅಮೆರಿಕದ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿತು. ಸಿಲ್ಕ್ ರೋಡ್ ಮುಚ್ಚಿದರೂ ಅದರಂತಹ ನೂರಾರು ಹೊಸ ಮಾರುಕಟ್ಟೆಗಳು ಹುಟ್ಟಿಕೊಂಡಿವೆ. ಅಂದಾಜಿನ ಪ್ರಕಾರ ಈ ಡಾರ್ಕ್ ವೆಬ್ ಮಾರುಕಟ್ಟೆಗಳಲ್ಲಿ ಪ್ರತಿ ವರ್ಷ ಕೋಟ್ಯಂತರ ಡಾಲರ್ಗಳ ವ್ಯವಹಾರ ನಡೆಯುತ್ತದೆ. ಜಾಗತಿಕ ಅಪಾಯಗಳು ಮತ್ತು ಕಾನೂನು ಪಾಲನೆ. ಡಾರ್ಕ್ ವೆಬ್ನ ಅಪಾಯ ಕೇವಲ ವೈಯಕ್ತಿಕ ಮಟ್ಟದಲ್ಲಿಲ್ಲ, ಇದು ಜಾಗತಿಕ ಭದ್ರತೆಗೂ ದೊಡ್ಡ ಸವಾಲು. ಹಲವು ದೇಶಗಳ ಸರ್ಕಾರಿ ಬೆಂಬಲಿತ ಹ್ಯಾಕಿಂಗ್ ಗುಂಪುಗಳು ಡಾರ್ಕ್ ವೆಬ್ ಅನ್ನು ಬೇರೆ ದೇಶಗಳ ಮೇಲೆ ಸೈಬರ್ ದಾಳಿ ಮಾಡಲು ಮತ್ತು ಗೂಢಚರ್ಯೆ ನಡೆಸಲು ಬಳಸುತ್ತವೆ. ಈ ಅಪರಾಧಗಳ ವಿರುದ್ಧ ಹೋರಾಡುವುದು ಕಾನೂನು ಪಾಲನಾ ಸಂಸ್ಥೆಗಳಿಗೆ ಒಂದು ದೊಡ್ಡ ಸವಾಲಾಗಿದೆ. ತಾರ್ ಬ್ರೌಸರ್ನ ಎನ್ಕ್ರಿಪ್ಷನ್ ಮತ್ತು ಅನಾಮಧೇಯತೆಯ ಪದರಗಳನ್ನು ಭೇದಿಸಿ ಅಪರಾಧಿಗಳನ್ನು ಪತ್ತೆಹಚ್ಚುವುದು ಅತ್ಯಂತ ಕಷ್ಟಕರ. ಆದರೂ ಎಫ್ಬಿಐ, ಇಂಟರ್ಪೋಲ್ನಂತಹ ಸಂಸ್ಥೆಗಳು ಜಂಟಿ ಕಾರ್ಯಾಚರಣೆಗಳನ್ನು ನಡೆಸಿ ಹಲವು ಡಾರ್ಕ್ ವೆಬ್ ಮಾರುಕಟ್ಟೆಗಳನ್ನು ಮುಚ್ಚಿವೆ. ಆದರೆ ಒಂದು ಮಾರುಕಟ್ಟೆಯನ್ನು ಮುಚ್ಚಿದರೆ ಕೆಲವೇ ದಿನಗಳಲ್ಲಿ ಮತ್ತೊಂದು ತಲೆ ಎತ್ತುತ್ತದೆ. ಇದು ಹಾವು ಏಣಿ ಆಟದಂತಾಗಿದೆ. ಈ ಕರಾಳ ಜಗತ್ತಿಗೆ ಪ್ರತಿದಿನ ಸುಮಾರು ಎರಡು ಪಾಯಿಂಟ್ ಏಳು ಮಿಲಿಯನ್ಗಿಂತಲೂ ಹೆಚ್ಚು ಜನರು ಭೇಟಿ ನೀಡುತ್ತಾರೆ ಎಂದು ಅಂದಾಜಿಸಲಾಗಿದೆ. ಇವರಲ್ಲಿ ಹೆಚ್ಚಿನವರು ಆಕಾಶ್ನಂತೆ ಕೇವಲ ಕುತೂಹಲದಿಂದ ಬಂದವರಾಗಿರುತ್ತಾರೆ. ಆದರೆ ಕುತೂಹಲಕ್ಕೂ ಒಂದು ಬೆಲೆ ಇದೆ ಮತ್ತು ಕೆಲವೊಮ್ಮೆ ಆ ಬೆಲೆ ತುಂಬಾ ದುಬಾರಿಯಾಗಿರುತ್ತದೆ. ವೀಕ್ಷಕರೇ, ನಾವು ನೋಡಿದಂತೆ ಡಾರ್ಕ್ ವೆಬ್ ಕೇವಲ ಒಂದು ಕಾಲ್ಪನಿಕ ಕಥೆಯಲ್ಲ, ಅದು ಇಂಟರ್ನೆಟ್ನ ಒಂದು ಕಠೋರ ವಾಸ್ತವ. ಆಕಾಶ್ನ ಕಥೆ, ಅಲ್ಲಿ ಮಾರಾಟವಾಗುವ ವಸ್ತುಗಳ ಪಟ್ಟಿ, ಇವೆಲ್ಲವೂ ನಮಗೆ ಒಂದೇ ಎಚ್ಚರಿಕೆಯನ್ನು ನೀಡುತ್ತವೆ. ಈ ಜಗತ್ತಿನಿಂದ ದೂರವಿರಿ. ಇದು ಸಾಹಸ ಮಾಡುವ ಸ್ಥಳವಲ್ಲ, ಪ್ರವಾಸ ಮಾಡುವ ತಾಣವೂ ಅಲ್ಲ. ಇಲ್ಲಿರುವ ನಿಗೂಢತೆಯ ಹಿಂದೆ ಅಪಾಯದ ದೊಡ್ಡ ಬಲೆ ಇದೆ. ನಿಮ್ಮ ವೈಯಕ್ತಿಕ ಮಾಹಿತಿ, ನಿಮ್ಮ ಹಣ ಮತ್ತು ಕೆಲವೊಮ್ಮೆ ನಿಮ್ಮ ಜೀವಕ್ಕೆ ಇಲ್ಲಿ ಅಪಾಯವಿದೆ. ಕುತೂಹಲ ಒಳ್ಳೆಯದೇ, ಆದರೆ ಜೀವಕ್ಕೆ ಕುತ್ತು ತರುವ ಕುತೂಹಲ ಎಂದಿಗೂ ಬೇಡ. ನಿಮ್ಮ ಡಿಜಿಟಲ್ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ. ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ, ಅನುಮಾನಾಸ್ಪದ ಫೈಲ್ಗಳನ್ನು ಡೌನ್ಲೋಡ್ ಮಾಡಬೇಡಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಡಾರ್ಕ್ ವೆಬ್ನಿಂದ ಸಂಪೂರ್ಣವಾಗಿ ದೂರವಿರಿ. ನಿಮ್ಮ ಜಾಗೃತ ಬಳಕೆಯೇ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ಇಂತಹ ಅಪಾಯಗಳಿಂದ ರಕ್ಷಿಸುತ್ತದೆ. ವೀಕ್ಷಕರೇ, ಈ ರೀತಿಯ ನಿಗೂಢ ಮತ್ತು ಮಾಹಿತಿಪೂರ್ಣ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದರೆ ಒಂದು ಲೈಕ್ ನೀಡಿ ಮತ್ತು ಡಾರ್ಕ್ ವೆಬ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ, ಅವರನ್ನು ಈ ಡಿಜಿಟಲ್ ಅಪಾಯಗಳ ಬಗ್ಗೆ ಜಾಗೃತರನ್ನಾಗಿ ಮಾಡಿ. ನೆನಪಿಡಿ, ಜ್ಞಾನವೇ ನಮ್ಮ ರಕ್ಷಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಸುರಕ್ಷಿತವಾಗಿರಿ.